ಯಾರ ಹಿಂದಕ್ಕೆ ಮಾಡ್ತಿರಲ್ಲ ಅಂಬ್ಲಿನ, ಆ ಅಂಬ್ಲಿ ಐತಿ ನಮ್ಮ ಸುನೀತಾ ಮಾಡಿ ತೋರ್ಸ.
ಹಾಯ್ ಹಲೋ ನಮಸ್ಕಾರ. ಬರ್ರಿ, ಮುಂಜಾನೆ ಲಾಗ್ ಚಾಲೂ ಮಾಡೀನು. ಇವಾಗ ಲಾಗ್ ಚಾಲೂ ಮಾಡ್ಲಕ್ಕ ಏನಪ್ಪಾ ಅಂತಂದ್ರ ನೋಡ್ರಿ, ನಮ್ಮ ಹಳ್ಳಿ ಕಡೆ ಅಂದ್ರೆ ನಮ್ಮ ಅಜ್ಜಿ ಅದು ಮಾಡ್ತಿತ್ರಿ ಅಂಬ್ಲಿ. ಇವಾಗಂತ್ರು ನಾವು ಮರ್ತಿದ್ವಿ ಬಿಡ್ರಿ ಮಾಡ್ದನು. ಇವಾಗ ನೋಡ್ರಿ ಅಂಬ್ಲಿ ನಾನು ಮಾಡ್ಲಕ್ಕ ಅಂದ್ರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕಡೆ ಹಳ್ಳಿ ಕಡೆ ಯಾವ ಥರ ಮಾಡ್ತಾವ್ರಿ, ಯಾವ ಥರ ಇಲ್ಲ, ಅಂಬ್ಲಿ ಏನ್ ಹತ್ತತಿ ಏನಿಲ್ಲ. ಮತ್ತೆ ಒಂದ ಎರಡು ಗ್ಲಾಸ್ ಆಗಷ್ಟ ನಾನು ನೀರ್ ತೊಗೊಂಡೇನ್ರಿ. ನೀರೊಳಗ ಏನತ್ತಲ್ಲ ಒಂದ್ ಸಣ್ಣ ಬಟ್ಟಲಾಗಷ್ಟ ನಾನು ಮೊಸರು ಹಾಕಿನ್ರಿ. ಅದ್ರಾಗ ಮೊಸರು ಹಾಕಿ ನೋಡ್ರಿ. ಇವಾಗ ಒಂದ್ ಸ್ವಲ್ಪ ನಾ ಈ ತರ ಕಡಿಬೇಕು ನೋಡ್ರಿ. ಮಜ್ಜಿಗೆ ಕಡಿದ ಕಡ್ಗೋಲ್ ತಗೊಂಡ ಈ ತರ ಕಡಿಬೇಕು. ಅಂದ್ರೆ ಯಾಕಪ್ಪ ಅಂದ್ರ ಇದು ಅಂದ್ರೆ ಈಗ ನೋಡ್ರಿ ಬ್ಯಾಸಗಿ ದಿನದಾಗಂತ್ರು ಈ ತರ ನಾವು ತಂಪ ದೇಹಕ್ಕ ಚಲೋ ಬಾಳ್ರಿ, ತಂಪ್ ಕೊಡ್ತೈತಿ. ಅದಕ್ಕೋಸ್ಕರ ನೋಡ್ರಿ ನಾ ಜೋಳದ ಹಿಟ್ಟಿದೆ ಅಂಬ್ಲಿ ಮಾಡಿಕಿದ ನಾನು. ಅಂದ್ರ ಇದು ಹುಳಿ ಅಂಬ್ಲಿ ರೀ, ಅದಕ್ಕೋಸ್ಕರ ಹುಳಿ ಅಂಬ್ಲಿ ಮಾಡಿಕಿದ ನೋಡ್ರಿ. ಇವಾಗ ಮಜ್ಜಿಗೆನೂ ಕಡದನು ನೋಡ್ರಿ. ಇವಾಗ ನೋಡ್ರಿ ಒಂದ್ ಸ್ವಲ್ಪ ಅಂದ್ರ ಎಷ್ಟ್ ಹತ್ತತ್ಲೆ ಅಷ್ಟ ಹಿಟ್ಟು ತೊಗೋಬೇಕ್ರಿ. ಅಂದ್ರ ಭಾಳ ಗಟ್ಟಿನೂ ಸರಿ ಹೋಗಂಗಿಲ್ಲ ಅಂಬ್ಲಿಗೆ, ಸ್ವಲ್ಪ ತಿಳುನ ಆಗ್ಬೇಕು ನೋಡ್ರಿ. ಒಂದ್ ಸ್ವಲ್ಪ ನಮ್ಗೆ ಎಷ್ಟ್ ಹತ್ತತ್ಲೆ ಅಂದ್ರ ನಾವ್ ನೀರ್ ಎಷ್ಟ್ ತೊಗೊಂಡಿರ್ತಿಲ್ಲ ಆ ಜೋಳದ ಹಿಟ್ರಿ.
ಎದರ ಹಿಟ್ಟು ತೊಗೊಂಡಿ ಇದನ್ನ? ಹ್ಞೂ ಮಾ ಹೇಳ್ಬೇಕಲ್ಲ ಅದು ಮತ್ತೆ ಜೋಳದ ಹಿಟ್ಟು ತೊಗೊಂಡಿವತ್ತಂದ.
ಎಷ್ಟ್ ನಮ್ಗೆ ಇದಕ್ಕೆ ಎಷ್ಟ್ ಹತ್ತತ್ಲೆ ಎಷ್ಟ್ ಜೋಳದ ಹಿಟ್ಟು ತೊಗೊಂಡ್ರಿ. ಇದಕ್ಕ ನಾ ಹೇಳತ್ತನ್ರಲ್ಲ ಜೋಳದ ಗಂಜಿ ಮಾಡಾಕ, ಜೋಳದ ಅಂಬ್ಲಿ ಮಾಡಾಕಂತ ಹೇಳಿ ನೋಡ್ರಿ.
ಹ್ಞೂ
ಅದ್ರ ಸಲಿಗೆ ಇವಾಗ ನೋಡ್ರಿ ಇದಕ್ಕೆ ಎಷ್ಟ್ ಹತ್ತತ್ಲೆ ನಾವು ನೀರ್ ಮ್ಯಾಲ ಡಿಪೆಂಡ್ ರೀ. ನೀರ್ ಎಷ್ಟ್ ತೊಗೊಂಡಿರ್ತಲ್ಲ ಅಷ್ಟ ನಾವು ಜೋಳದ ಹಿಟ್ಟನ್ನ ಉಪಯೋಗಿಸ್ಬೇಕು.
ಅಂದ್ರೆ ಎಷ್ಟು ನೀರು ತೊಗೊಂಡ್ರೆ ಎಷ್ಟು ಜೋಳದ ಹಿಟ್ಟು ತೊಗೋಬೇಕು?
ಒಂದ್ ಅಂದ್ರ ಇದ್ರಲ್ಲೇ ನಾನು ಈಗ ಅರ್ಧ ಬಾಟ್ಲ ಅಷ್ಟ ನಾನು ಹಿಟ್ಟು ತಂದೇನ್ರಿ.
ಹಾಂ
ಇವಾಗ ನಾ ಎಷ್ಟ್ ಹಾಕಿನಂದ್ರ ಇದ್ರಲ್ಲೇ ಈಗ ಈ ಸಣ್ಣ ಚಮಚ ಇರ್ತಾರಲ್ಲ ಉಪ್ಪಿಟ್ಟು ತಿನ್ನೋ ಚಮಚ ನಾಲ್ಕು ಚಮಚ ಆಗಷ್ಟ ನಾನು ಹಿಟ್ಟು ತೊಗೊಂಡೇನ್ರಿ.
ಹ್ಞೂ ಎಷ್ಟು ಗ್ಲಾಸ್ ನೀರಿಗೆ?
ಎರಡು ಗ್ಲಾಸ್.
ಹಾಂ.
ಹ್ಮ್ ಇವಾಗ ನೋಡ್ರಿ ಅದನ್ನು ಕೂಡ ಹಾಕಿ ಕಡಿಲಾತನು ನೋಡ್ರಿ. ಇಷ್ಟು ತಿಳು ಆಗ್ಬೇಕು. ಯಾಕಂದ್ರ ನಾವು ಇದನ್ನ ಅಂಬ್ಲಿ ಕುದ್ಸು ಮುಂದ್ ಐತಿಲ್ರಿ, ಅವಾಗ ಗಟ್ಟಿ ಆಕತ್ರಿ ಅದು ಅಂಬ್ಲಿ. ಅದ್ರಗೋಸ್ಕರ ನಾವು ಅಳ್ಕನ ಅಗ್ದಿ ಅಳ್ಳಕ್ ಮಾಡ್ಕೋಬೇಕು. ಅಂದ್ರ ಕುಡಿಯಾಕು ನಮ್ಗ ಹಿತವಾಗಿರ್ಬೇಕ್ರಿ. ಭಾಳ ಗಟ್ಟಿ ಗಟ್ಟಿ ಅಂದ್ರ ಸಿಹಿನೂ ಹತ್ತಂಗಿಲ್ಲ. ಇವಾಗ ನೋಡ್ರಿ ಒಂದ್ ಮಿಡಿಯಂ ಮಾಡ್ಕೊಂಡ ನಾನು ಇಷ್ಟ ಹಾಕ್ಬೇಕು ನೋಡ್ರಿ. ಇವಾಗ ಗ್ಯಾಸ ಚಾಲೂ ಮಾಡೋಣ ಬರ್ರಿ. ನೋಡ್ರಿ ಒಂದ್ ಸ್ವಲ್ಪ ಭಾಳ ಜೋರ್ ಇಡಂಗಿಲ್ರಿ, ಸ್ಲೋ ಇಡುದು. ಎಣ್ಣೆ ಅಂತೂ ಭಾಳ ಹಾಕಂಗಿಲ್ಲ, ಒಂದ್ ಸ್ವಲ್ಪ ಹಾಕುದ್ರಿ ಎಣ್ಣೆ. ನೋಡ್ರಿ ಒಂದ್ ಸ್ವಲ್ಪ ಜೀರಿಗೆ ತೊಗೊಂಡನ. ಜೀರಿಗೆ ನೀವು ಸ್ವಲ್ಪ ಸಣ್ಣಗೆ ಜಜ್ಜಿ ಹಾಕ್ರ ಸ್ವಲ್ಪ ತೀರಾ ಟೇಸ್ಟ್ ಆಗ್ತೈತಿ. ಇಲ್ಲಾಂದ್ರೆ ನಿಮ್ ನಡೀತಿತ್ತಂದ್ರ ನೀವು ಹಂಗ ಹಾಕ್ಬೋದ್ರಿ.
ನೋಡ್ರಿ. ಅವು ಚಲೋ ಸ್ವಲ್ಪ ಸಣ್ಣ ಮಾಡಿನು. ನಮ್ಮ ಹಳ್ಳಿ ಕಡೆ ಯಾವ ಥರ ಅಂಬ್ಲಿ ಮಾಡ್ತಾರ ಅಂತೇಳಿ ನೋಡೋಣ ಬರ್ರಿ ಈಗ. ನೋಡ್ರಿ ಒಂದ್ ಸ್ವಲ್ಪ ಈಗ ಗ್ಯಾಸ ಸ್ವಲ್ಪ ಎಣ್ಣೆನೂ ಕಾದೈತಿ ನೋಡ್ರಿ. ಸ್ವಲ್ಪ ನೋಡ್ರಿ ಮುಂಚೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಆಮೇಲೆ ನೋಡ್ರಿ ಕರ್ಬೇವು ತಪ್ಪಲ ತೊಗೊಂಡನು. ಇವಾಗ ನೋಡ್ರಿ ಬೆಳ್ಳುಳ್ಳಿ ಆಮೇಲೆ ಕರ್ಬೇವು ತಪ್ಪಲ ಹಾಕಿನು. ಇವಾಗ ನೋಡ್ರಿ ಬೆಳ್ಳುಳ್ಳಿನೂ ಫ್ರೈ ಆಗೈತಿ. ಇವಾಗ ನೋಡ್ರಿ ಅಂಬ್ಲಿ ಮಾಡ್ಲಕ್ಕ ಇಂಕತನ ನಾ ಸಜ್ಜು ಮಾಡಿಟ್ಟಿನಿ ರೀ, ಮಜ್ಜಿಗೆ ಥರ ಮಾಡಿಟ್ಟಿನಿ. ಇವಾಗ ಹಾಕ್ಲತ್ತೀನಿ ನೋಡ್ರಿ.
ಇದ್ರ ಜೋಳದ ಹಿಟ್ಟು ಕೂಡಿದೆಲ್ಲ.
ಹ್ಞೂ ಜೋಳದ ಹಿಟ್ಟ ಆಮೇಲೆ ಒಂದು ಸ್ವಲ್ಪ ಮೊಸರು ತೊಗೊಂಡ ಎರಡು ಮಿಕ್ಸ್ ಮಾಡಿಟ್ಟಿನಿ ರೀ. ಹ್ಞೂ ಇವಾಗ ಸ್ವಲ್ಪ ಕುದಿಬೇಕ್ರಿ ಅದು. ಇವಾಗ ನೋಡ್ರಿ ನಾನು ಸ್ವಲ್ಪ ಈಗ ಜೀರಿಗೆ ಹಾಕ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಸಣ್ಣ ಮಾಡೀನಿ ಇಲ್ರಿ ನಾ ಪುಡಿ ಮಾಡೀನಿ, ಎಣ್ಣೆ ಒಳಗೆ ಹಾಕ್ಲಕ್ಕೆ ಬರಂಗಿಲ್ಲ. ಯಾಕಂದ್ರೆ ಹಂಗೆ ಜೀರಿಗೆದ್ದು ಅಂದ್ರೆ ಎಣ್ಣೆ ಒಳಗೆ ಹಾಕ್ಬೋದು ರೀ. ನೋಡ್ರಿ ಕೆಲವೊಂದು ಜನ ಕೊತ್ತಂಬರಿ ಹಾಕಂಗಿಲ್ಲ, ಕರೆ ಸ್ವಲ್ಪ ಕೊತ್ತಂಬರಿನ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರ್ತೈತಿ. ಸ್ವಲ್ಪ ಕೊತ್ತಂಬರಿನ ಹಾಕಿ ನೋಡ್ರಿ. ನಾನು ಒಣಗಿದ ಕೊತ್ತಂಬರಿ ಐತ್ರಿ ಅದು. ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡ್ರಿ ನೋಡ್ರಿ. ಉಪ್ಪು ತೊಗೊಂಡು
ಈ ಅಂಬಲಿ ಏನಂತಿರಲ್ಲ, ಜೋಳದ ಅಂಬಲಿ ಏನಂತಿರಲ್ಲ, ಮೊದಲ ಹಿಂದಕ್ಕೆ ಏನಂತಿರಲ್ಲ ಹಿರಿಯರು ಹೊಲಕ್ಕೆ ಅದು ಬುತ್ತಿ ಕಟ್ಕೊಂಡು ಹೋಗೋ ಮುಂದೆ ಏನಂತಿರಲ್ಲ ಅಂಬಲಿ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ರು ರೀ ಬುತ್ತಿ ಜೊತೆ. ಅಲ್ಲಿ ಕೂತ್ ತಿಲ್ಲಾಕ ಅದು ಊಟದ ಜೊತೆ ತಿಲ್ಲಾಕ ಏನಂತಿರಲ್ಲ ರುಚಿ ಹತ್ತತ್ತ ಅಂತ ಒಯ್ತಿದ್ರು. ಮತ್ತು ಏನಂತಿರಲ್ಲ ಇದು ಕುಡಿದ್ರಿಂದ ಏನಂತಿರಲ್ಲ ದೇಹ ಕೂಡ ತಂಪಾಗುವಂಥದ್ದು ರೀ. ದೇಹಕ್ಕೂ ಚಲೋ ಭಾಳ ತಂದು ಏನಂತಾರೆ ಆಗಿನ ಕಾಲದಾಗ ಮಾಡ್ತಿದ್ರು ರೀ ಇದನ್ನು. ಅದಕ್ಕಾಗಿ ಹಳ್ಳಿ ರೆಸಿಪಿ ಏನೈತಿರ್ಲೆ ಈಗ ನಾವು ಮಾಡಿ ತೋರ್ಸಾಕತ್ತೀವ್ರಿ ನಿಮಗೆ. ಯಾಕಂದ್ರೆ ಹಳ್ಳಿ ರೆಸಿಪಿಗಳನ್ನು ಅಡುಗೆಗಳನ್ನು ಮರಿಬಾರ್ದು ರೀ. ಆ ಕಾರಣಕ್ಕಾಗಿ ಇವತ್ತ ಇದನ್ನು ಅಂಬಲಿ ಮಾಡಿ ತೋರ್ಸಾಕತ್ತೀವ್ರಿ ನಿಮಗೆ.
ಈ ದೇಹಕ್ಕೆ ಯಾವ ಥರ ಕೆಲಸ ಮಾಡ್ತೈತಿ ಅಂದ್ರ ಅಂದ್ರ ಈಗ ಉಷ್ಣತೆ ಅಂದ್ರ ಕಾವು ಜಾಸ್ತಿ ಇರ್ತೈತಿಲ್ರಿ. ಕಾವು ಜಾಸ್ತಿ ಇದ್ದಾರ ಕೂಡಾನು ಇದನ್ನ ನಾವು ಬಿಡಲ್ದ ಬರೀ ಐದ ದಿವ್ಸನ್ಯಾಗ ರಿಸಲ್ಟ್ ಬರ್ತೈತ್ರಿ ಅದು. ಹೇಗೆ ನಿದ್ದಿನೂ ಹತ್ತಿರ್ತಾರ ಕೆಲವೊಂದ್ ಜನ ನಿದ್ದಿನ ಬರ್ತಿರಂಗಿಲ್ಲ, ನಿದ್ದಿನೂ ಹತ್ತಿರಲ್ಲ. ಕರೆ ಅಂಬ್ಲಿ ಅಂತೂ ಕುಡಿದ್ರ ಗ್ಯಾರಂಟಿ ನಿದ್ದೆ ಬರ್ತೈತಿ. ಕರೆ
ನೋಡ್ರಿ ಅಂಬಲಿ ಏನಂತಿರ್ಲಿ ಒಂದು ಸ್ವಲ್ಪ ಈಗ ಅಳಕ ಕಾಣತ್ತಲ್ರಿ, ತಿಳಿ ತುಳು ಭಾಳ ಕಾಣತ್ರಿ. ಇದು ಒಂದು ಸ್ವಲ್ಪ ಕುದಿಲಾಕೈತೆ ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಆಕತ್ರಿ ಇದು. ಒಂದು ನಾಲ್ಕೈದು ನಿಮಿಷ ಇದನ್ನ ಚಲೋ ತಂಗಿ ಕುದಿಸ್ಬೇಕ್ರಿ ಇದು.
ನೋಡ್ರಿ, ಒಂದ್ ಸ್ವಲ್ಪ ಕುದಿ ಬರೋ ತನಕ ನಾವ್ ಈ ತರ ತಿರುವಬೇಕಾಕತಿ. ಯಾಕಂತಂದ್ರ ಸ್ವಲ್ಪ ಈಗ ನಾವ್ ಹಿಟ್ಟು ಜೋಳದ ಹಿಟ್ಟು ಹಾಕಿರ್ತೀವಲ್ರಿ, ಇಲ್ಲಾಗ ತಳಗಡೆ ಕೊಂಡಿರ್ತೈತಿ. ಅದ್ರ ಸಲೇ ನಾವ್ ಈ ತರ ತಿರುಬೇಕ್ರಿ, ಕೈ ಬಿಡಲ್ದ. ತಾ ಕುದಿ ಬರ್ಲಾಕೈತಂದ್ರ ಅವಾಗೇನ ತಿರುವ ಅವಶ್ಯಕತೆ ಇಲ್ಲ.
ನೋಡ್ರಿ, ಅಂಬ್ಲಿ ಒಂದು ಸ್ವಲ್ಪ ಕುದಿಯಾಕತೈತ್ರಿ. ಅದು ಚಲೋ ತಂಗಿ ಕುದಿಸ್ಕೋಬೇಕ್ರಿ ಒಂದು ನಾಲ್ಕೈದು ನಿಮಿಷ.
ಅಮ್ಮ ಬೇಕಿಲ್ಲ, ಟೈಮ್ ಪಾಸ್ ಆಗವಲ್ಲ ನಮಗೂ. ಸುತ್ತಿ ಕೊಟ್ಟೈತೆ ಅಂದ್ರೆ ಜಿಗದಾಳ ಆಕಿನ.
ಹಳ್ಳಿ ರೆಸಿಪಿಗಳು, ಹಳ್ಳಿ ಅಡುಗೆಗಳು ಮಾಯ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಏನಂತಿಲ್ಲ ನಾವು ಇದನ್ನು ಮಾಡಿ ತೋರ್ಸಾಕತ್ತೀವಿ ರೀ ಎಲ್ಲರಿಗೆ. ಅದಕ್ಕೆ ಈ ಅಂಬ್ಲಿ ರೆಸಿಪಿ ಅಂತೇಳಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಜೊತೆಗೆ ಏನಂತಿಲ್ಲ ಮತ್ತು ನಿಮ್ಮ ಸಪೋರ್ಟ್ ಭಾಳ ಬ್ಯಾ ಭಾಳ ಬೇಕು ರೀ. ಅದಕ್ಕಾಗಿ ನೀವು ಕೂಡ ನಮ್ಗೆ ಸಪೋರ್ಟ್ ಮಾಡಿರಿ.
ನುಚ್ಚನು ಯಾವ ಥರ ಮಾಡೋದು ಯಾವ ಥರ ಇಲ್ಲ ಅಂತೇಳಿ ಅದನ್ನೂ ಒಂದು ರೆಸಿಪಿ ನೀವು ಮಾಡಿ ತೋರಿಸ್ತೇನೆ ರೀ. ಅಂದ್ರೆ ಈ ನುಚ್ಚನು ಯಾರು ಈಗ ಭಾಳ ಅಂದ್ರೆ ಮುಂಚೆ ಮಾಡ್ತಿದ್ರಿ.
ಗೊಂಜಾಳ ನುಚ್ಚ.
ಹ್ಞೂ, ಗೊಂಜಾಳ ನುಚ್ಚು ರೀ.
ಹ್ಞೂ.
ಆವಾಗ ಅದನ್ನು ಕೂಡ ಮಾಡಲ್ಲ. ಅದ್ರ ಒಳಗಡೆ ಏನೈತ್ರಲ್ಲ, ಆ ನುಚ್ಚಿನೊಳಗೆ ಟಮಾಟಿ ಸಾರಾಗಲಿ ಮತ್ತು ಮಜ್ಜಿಗೆ, ಆಮೇಲೆ ಈ ಥರ ಅಂಬ್ಲಿ ಎಲ್ಲ ಹಾಕಿದ್ರು, ಅಂದ್ರೆ ಎಲ್ಲ ಹಾಕಿದ್ರು ಅದ್ರೊಳಗೆ ಟೇಸ್ಟ್ ಆಗತ್ತೆ ರೀ. ಯಾಕಂದ್ರೆ ಗೊಂಜಾಳ ನುಚ್ಚತ್ತ ಅದು ನೀವು ನಿಮ್ಮ ಕಡೆ ಏನಂತೀರಿ ನೋಡ್ರಿ, ಗೊಂಜಾಳ ಅಂತೀವಿ ನಾವು ನಮ್ಮ ಕಡೆ.
ನೋಡ್ರಿ, ಅಂಬ್ಲಿ ಕುದಿಯಾತೈತಿ ನೋಡ್ರಿ, ಚಲೋ ತಂಗಿ ಕುದಿಯಾತೈತ್ರಿ. ಹಿರಿಯರ ಹಿಂದಕ್ಕೆ ಮಾಡ್ತಿರಲ್ಲ ಅಂಬ್ಲಿನ, ಆ ಅಂಬ್ಲಿ ಐತಿ ನಮ್ಮ ಸುನೀತಾ ಮಾಡಿ ತೋರ್ಸಾಕತ್ತಾಳ್ರಿ. ಈ ಅಂಬ್ಲಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಇವಾಗ ಅಂಬ್ಲಿ ಕೂಡ ರೆಡಿ ಆಗೈತ್ರಿ.
ಹ್ಞೂ.
ಇವಾಗ ನೋಡ್ರಿ, ಅಂಬ್ಲಿನೂ ಇವಾಗ ರೆಡಿ ಆಗೈತಿ. ಇವಾಗ ಗ್ಯಾಸ್ ಬಂದ್ ಮಾಡೋಣ್ರಿ. ಇವಾಗ ಬರ್ರಿ ಒಂದು ಗ್ಲಾಸ್ ಒಳಗೆ ಹಾಕೋಣ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ನಮ್ಮ ಹಳ್ಳಿ ಕಡೆ ಅಂಬ್ಲಿ ಮಾಡ್ತೀವಲ್ರಿ, ಅದೇ ಥರ ನಿಮ್ಗೆ ಅಂಬ್ಲಿ ಮಾಡಿ ತೋರ್ಸಿನ. ನಿಮ್ಗೆ ಈ ಅಂಬ್ಲಿ ಇಷ್ಟ ಆಗೈತಿ ಅಂತ ಅನ್ಕೊಂಡ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.